ತುಂಬಾ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ರೆ ಅದಕ್ಕೆ ಅಭಿನಂದನೆಗಳು ಸೊ ಸೆಕೆಂಡ್ ಪಾಯಿಂಟ್ ಏನಂತ ಅಂದ್ರೆ ಮೇ ಬಿ ಚಂದನ್ ಶೆಟ್ಟಿ ಅವ್ರ ಸೀಸನ್ ಅಲ್ಲಿ ನೀವು ಮನೆ ಒಳಗೆ ಹೋಗಿ ಅತಿಥಿಯಾಗಿ ಹೋಗಿ ಗೆಸ್ಟ್ ಆಗಿ ಹೋಗಿದ್ದು ಅದಾದ್ಮೇಲೆ ಪ್ರಾಬ್ಲಿ ಅದು ಟೈಮ್ ಆಗಿಲ್ವೋ ಅಥವಾ ಆ ರೀತಿಯ ವೀಕ್ ಬಂದಿಲ್ವೋ ಗೊತ್ತಿಲ್ಲ ಸೊ ಅದಾದ ಮೇಲೆ ಮನೆ ಒಳಗೆ ಹೋಗಿ ಅವ್ರ್ಗೊಂದು ಸರ್ಪ್ರೈಸ್ ಕೊಡೋದಾಗಿಲ್ಲ ಬಟ್ ಆಚೆ ನೀವು ಅಡುಗೆ ಎಲ್ಲ ಮಾಡ್ಕಳ್ಸಿದೀರಿ ಮೆಸೇಜಸ್ ಎಲ್ಲ ಕೊಟ್ಟಿದ್ದೀನಿ ಬಟ್ ಫ್ರಮ್ ಲಾಸ್ಟ್ ಪಾಸ್ಟ್ ಪೋಸಿಸ್ ತ್ರೀ ಸೀಸನ್ಸ್ ಇಂದ ನೀವು ಒಳಗೆ ಹೋಗಿಲ್ಲ ಸೊ ಅದು ವೈಯಕ್ತಿಕ ಕಾರಣನ ಅಥವಾ ಯಾವ ರೀತಿ ಅಂತ ಸಮ್ ಟೈಮ್ಸ್ ಹೋಗಬೇಕು ಅನಿಸುತ್ತೆ ಸಮ್ ಟೈಮ್ಸ್ ಬೇಡ ಅನಿಸುತ್ತೆ ಸಮ್ ಟೈಮ್ಸ್ ಅವಶ್ಯಕತೆ ಅನಿಸುತ್ತೆ ಸಮೈದು ಅವಶ್ಯಕತೆ ಬೇಡ ಅಂತ ಅನ್ಸುತ್ತೆ ಕೆಲವು ಟೈಮು ಎಲ್ಲ ಚೆನ್ನಾಗಿ ನಡೀತಾ ಇರುತ್ತೆ ಸೊ ಅವ್ರಿಗೆ ಜಸ್ಟ್ ಬೇಕಾಗಿರೋದು ಯಾವುದೋ ಮೋಟಿವೇಶನ್ ಇನ್ಸ್ಪಿರೇಷನ್ ಇರುತ್ತೆ ಸೊ ವಿ ಅವ್ರಿಗೆ ಟೀಸ್ ಕೊಟ್ಟರಿ ಅಂತಸ್ಟ್ ಅಂದ್ರೆ ಸೊ ವಿ ಸಮಿ ಇಟ್ಸ್ ಅ ರಿಕ್ವೈರ್ಮೆಂಟ್ ನಾನು ಒಳಗೆ ಹೋಗೋದು ನೀ ಗೋಯಿಂಗ್ ನೀವು ಲುಕ್ಸ್ ಲೈಕ್ ರಿಕ್ವೈರ್ಮೆಂಟ್ ನಾನು ಅವಾಗ ಒಳಗಡೆ ಹೋಗೋದು ಲುಕ್ಸ್ ಫೋರ್ಸ್ಟ್ ಅಂದರೆ ಐ ಹ್ಯಾಡ್ ಟು ಗೋ ಹ್ಯಾಂಗ್ ಹ್ಯಾಡ್ ಟು ಮೀಕ್ ದಟ್ ನೋ ಐ ಕ್ ಇಟ್ ಇಸ್ ನೈಸ್ ಎಲ್ಲಿವರೆಗೂ ಆ ಮಿತ್ ಹಾಗೆ ಇರೋ ಸಾಧ್ಯವೋ ಅಂದ್ರೆ ಎಲ್ಲಿವರೆಗೂ ಆ ಟಿ ವಿ ಮೂಲಕ ನಾನು ಅವ್ರನ್ನ ಸ್ಪಂದಿಸೋದಕ್ಕೆ ಆಗುತ್ತೋ ಎಲ್ಲೋ ಒಂದ್ ಕಡೆ ಐ ತಿಂಕ್ ಡಿಗ್ನಿಟಿ ಆಫ್ ಸ್ಪೀಚ್ ರಿಮೇನ್ಸ್ ದಿ ಸೇಮ್ ನನಗೆ ಅನ್ಸುತ್ತೆ ಸೊ ಎಲ್ಲೋ ಮನೆ ತುಂಬಾ ಚೂರ್ ಚೂರ್ ಆಗ್ತಾ ಇದೆ ಯಾರಿಗೂ ಒಂದ್ ಚೂರ್ ಹಾಗೆ ಅಂತ ಎಲ್ಲೋ ಒಂದ್ ಕಡೆ ವಿ ಡಿಸೈಡೆಡ್ ಬಟ್ ಐ ಕ್ಯಾನ್ ಫೈಂಡ್ ಇಟ್ ರಿಕ್ವೈರ್ಡ್ ರಿಕ್ವೈರ್ಮೆಂಟ್ ಅಂಡ್ ಐ ಥಿಂಕ್ ಮೈ ಟೀಮ್ ಆಲ್ಸೋ ಅಗ್ರಿ ಟು ದಟ್ ಸೊ ಫ್ಯಾಕ್ಟ್ ಒಳಗಡೆ ಹೋಗೋದು ಈಸ್ ಈಸಿಯರ್ ದನ್ ಕುಕಿಂಗ್ ಇಲ್ಲ ಸತ್ಯ ಅದು ಅಂದ್ರೆ ನಮ್ಮ ಮನೆಗಳಲ್ಲಿ ಅಡುಗೆ ಮನೆಯಲ್ಲಿ ನಾವು ಅಡುಗೆ ಮಾಡೋದಕ್ಕೂ ಇವ್ರು ಕೂಡ ಅಡುಗೆ ಅಡುಗೆ ಮನೆ ಮಾಡೋಕ್ಕೂ ಬಹಳ ಕಷ್ಟ ಇದೆ ಇವ್ರು ಅಡುಗೆ ಮನೆ ಸರಿನ ಬೇಕಿನ ಕರೆಂಟ್ ಆಗ ಬರಲ್ಲ ಏನು ಬರಲ್ಲ ಅಡುಗೆ ಸ್ಟಾರ್ಟ್ ಮಾಡಿದ್ರೆ ರಾತ್ರಿ ಅಡುಗೆ ಮಾಡೋದು ಅದ್ರ ಬಂದು ನಾನೇ ಲಾಸ್ಟ್ ಸೀಸನ್ ಹೇಳಿದ್ದೇನೆ ಆಗುತ್ತೆ ಒಳಗೆ ಬಿಡ್ತೀನಿ ನಾನು ಬೇಡ ಅಂದರೆ ಅಂತ ಬಟ್ ಐ ಐನ್ಸ್ಟೆಂಟ್ they are loved and नवीति भी निम्न नोट आ जाएगी नावू इति भी लिखेंगे ना दुकोश का I think बिभूदर्ट फ़ॉर्ली इस सीज़न ना नाव लोडे करना आसे पटी भी सर वोड़ा करेंगे हो अगर नी मीट मार देते हैं तो तब बन मारी गना आने को मिलेगा ग्रेट थैंक यू थैंक यू सर